ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to Samrudhi garden. ಇವತ್ತು ನಮ್ಮ ತೋಟಕ್ಕೆ ಒಂದು ಲಿಕ್ವಿಡ್ ಕೊಡ್ತಾಯಿದ್ದೀನಿ, ಅದೇನು ಅಂತ ಹೇಳ್ತೀನಿ. ಇವಾಗ ಮೊದಲು ಹೂವು ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಸೇವಂತಿಗೆ ಗಿಡ ಇದು ಲಾಸ್ಟ್ ಹಾರ್ವೆಸ್ಟು, ಇನ್ನೆಲ್ಲ ಮುಗೀತು, ಹೂವು ಎಲ್ಲ ಖಾಲಿ ಆಯಿತು. ಇದೊಂದು ಚಿಕ್ಕ ಗಿಡ ಟೆರೆಸ್ ಮೇಲಿತ್ತು, ಅದರಲ್ಲಿ ಒಂದು ಸ್ವಲ್ಪ ಹೂವು ಆಗಿತ್ತು, ಅದೆಲ್ಲ ಹಾರ್ವೆಸ್ಟ್ ಮಾಡ್ಕೊಬಿಡ್ತಾಯಿದ್ದೀನಿ. ತುಂಬ ಚಿಕ್ಕ ಗಿಡ, ಎಷ್ಟು ಹೂವು ಬಿಡ್ತು, ತುಂಬ ಜಾಸ್ತಿ ಹೂವು ಬಂತು. ಇವಾಗಿಲ್ಲ ಇನ್ನು ಹೂವು ಎಲ್ಲ ಖಾಲಿ ಆಗೋಯ್ತು. ಅದಕ್ಕೆ ಇರೋದೆಲ್ಲ ಕಟ್ ಮಾಡ್ಕೊಂಡು ಇನ್ನೂ ಒಂದು 2-3 ಹಾಗೇ ಇತ್ತು, ಅದನ್ನು ಹಾಗೆ ಬಿಟ್ಟಿದ್ದೀನಿ, ಇನ್ನು ಸ್ವಲ್ಪ ಅಗ್ಲಕ್ಕಾಗಲಿ ಅಂದ್ಬಿಟ್ಟು. ಆಮೇಲೆ ಗಿಡನೂ ಖಾಲಿ ಖಾಲಿ ಕಾಣಿಸುತ್ತಲ್ವ, ನೋಡೋಕೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ಇದು ಗಾರ್ಡನಲ್ಲಿರೋದು ಗಿಡ, ಇದು ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಇದು ಒಂದು ಕಡ್ಡೀಲಿ ಮಾತ್ರ ಮಗ್ಗಿತ್ತು ಅಂದ್ಬಿಟ್ಟು ಅವಾಗ ಹಾಗೆ ಬಿಟ್ಟಿದ್ದೆ. ಇವಾಗ ಅದರಲ್ಲೂ ಖಾಲಿ ಮಾಡ್ಕೊಂಡು ಹೂವು ಎಲ್ಲ ಕಟ್ ಮಾಡ್ಕೊಂಡು ಗಿಡನೇ ಕಟ್ ಮಾಡಿ ತೆಗಿತಾ ಇದ್ದೀನಿ. ಇನ್ನೆಲ್ಲ ಚಿಕ್ಕ ಚಿಕ್ಕ ಸಸಿಗಳಿದೆ, ಆ ಸಸಿಗಳು ದೊಡ್ಡದಾಗಲಿ ಅಂದ್ಬಿಟ್ಟು ಅದಕ್ಕೆ ಆರೈಕೆ ಮಾಡ್ತಾಯಿದ್ದೀನಿ. ಇದು ಗಣಗ್ಲೆ ಗಿಡ, ಅದ್ರಲ್ಲಿ ಸ್ವಲ್ಪ ಹೂವು ಆಗಿತ್ತು, ಅದನ್ನು ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಇದರಲ್ಲೂ ಮೊಗ್ಗು ಜಾಸ್ತಿ ಬಂದೈತೆ, ಇವಾಗ ಇವಾಗ ಹೂವು ಬತ್ತೈತೆ. ಒಂದೇ ಒಂದು ದಾಸವಾಳ ಹೂವು ಐತೆ ಅಷ್ಟೇ, ಅದನ್ನು ಹಾರ್ವೆಸ್ಟ್ ಮಾಡ್ಕೊಂಡೆ. ಇದು ಗುಲಾಬಿ ಗಿಡ ಇನ್ನೇನು ಇದು ಮುಗಿತಾ ಬಂತು, ಮತ್ತೆ ಚಿಗುರು ಸ್ಟಾರ್ಟ್ ಆಯ್ತೈತೆ. ಅದಕ್ಕೆ ಇದಕ್ಕೂ ಲಿಕ್ವಿಡ್ ಕೊಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಒಂದೇ ಗಿಡ ಆದರೆ ಎರಡು ಕಲರ್ ಹೂವು ಬಂದೈತೆ, ಎಷ್ಟು ಚೆನ್ನಾಗಿದೆ ಅಲ್ವಾ. ಪ್ರಕೃತಿ ವಿಸ್ಮಯನೇ ಬೇರೆ, ತುಂಬ ಚೆನ್ನಾಗಿದೆ. ಇಷ್ಟು ಹೂವು ಹಾರ್ವೆಸ್ಟ್ ಮಾಡ್ಕೊಂಡೆ ಇವತ್ತಿನ ಪೂಜೆಗೆ. ಇವಾಗ ಲಿಕ್ವಿಡ್ ಏನು ಕೊಡ್ತೀನಿ ಅಂತ ನೋಡೋಣ ಬನ್ನಿ. ಇದು ಹಸುವಿನ ಸಗಣಿ, 2 kg ಸಗಣಿ ಇದೆ. ಅದನ್ನು ನಾನು 2 ಬಕೆಟ್ಗೆ ಹಾಕೋತಾ ಇದ್ದೀನಿ, ಒಂದೊಂದು ಕೆ ಜಿನ ಒಂದೊಂದು ಬಕೆಟ್ಗೆ ಹಾಕೋತಾ ಇದ್ದೀನಿ. ಅದನ್ನು ಮಿಕ್ಸ್ ಮಾಡಿ, ಅಂದರೆ ಏನು ಅದನ್ನು ಅಳತೆ ತೂಕ ಮಾಡಿಲ್ಲ ನಾನು, ಕಣ್ಣಳತೆಲೇ ಹೇಳ್ತಿದ್ದೀನಿ ಅಷ್ಟೇ. 1 kgನ ಒಂದು ಬಕೆಟ್ಗೆ 20 ಲೀಟ್ರ್ ಹಿಡಿಯೋಂಥ ಬಕೆಟ್ ಇದು. ಇದಕ್ಕೆ ಒಂದೊಂದು ಕೆ ಜಿನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ತುಂಬ ಚೆನ್ನಾಗೆಲ್ಲ ಕಲಿಸ್ಕೊಂಡು ಒಂದು ಸ್ವಲ್ಪನೂ ತೊಪ್ಪೆ ಇರಬಾರ್ದು ಒಳಗಡೆ, ಆ ಥರ ಕಲಿಸ್ಕೋಬೇಕು. ಅದನ್ನು ಅದಕ್ಕೆ ನೀರು ಮಿಕ್ಸ್ ಮಾಡ್ಕೊಂಡು ತೆಳ್ಳಗೆ ಮಾಡ್ಕೋಬೇಕು, ತುಂಬ ಗಟ್ಟಿ ಹಾಕ್ಬಾರ್ದು ಗಿಡಗಳಿಗೆ. ಅದರಿಂದ ತೆಳ್ಳಕ್ಕೆ ಮಾಡ್ಕೊಂಡು ಅದ್ರ ತುಂಬಕ್ಕೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ತುಂಬ ತೆಳ್ಳಗೆ ಮಾಡ್ಕೊಂಡು ಎಲ್ಲ ಗಿಡಕ್ಕೂ ಒಂದೊಂದು ಜಗ್ಗು ಹಾಕ್ತಾಯಿದ್ದೀನಿ. ಟೆರೆಸ್ ಮೇಲಿರೋ ಗಿಡಗಳಿಗೆ ಒಂದು ಸ್ವಲ್ಪ ಸ್ವಲ್ಪ ಒಂದೊಂದು ಜಗ್ಗು ಹಾಕ್ತಾಯಿದ್ದೀನಿ, ಯಾಕೆಂದರೆ ಪಾಟಲ್ಲಿರೋಕ್ಕೆ ಜಾಸ್ತಿ ಹಾಕ್ಬಾರ್ದು, ಅದೆಲ್ಲ ಹರಿದೋಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಹಾಕೊಂಡ್ರೆ ಸಾಕು. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇದು ಈ ಗಿಡಗಳೆಲ್ಲ ತೋಟದಲ್ಲಿರುವ ಎಲ್ಲ ನೆಲದಲ್ಲಿದೆಯಲ್ಲ, ಅದಕ್ಕೆ ಇದಕ್ಕೆ ಸ್ವಲ್ಪ ಜಾಸ್ತಿ ಆದರೂ ಏನೂ ಆಗೋಲ್ಲ. ಗಿಡ ಸೈಜ್ ನೋಡ್ಕೊಂಡು ಹಾಕೊಳ್ತೀನಿ. ನೋಡಿ, ಈ ಥರ ಮಾಡ್ಕೋಬೇಕು, ಈ ತೆಳ್ಳಗಿರ್ಬೇಕದು. ಫಸ್ಟು ಮಣ್ಣನ್ನು ಲೂಸ್ ಮಾಡ್ಕೊತೀನಿ. ಫಸ್ಟು ಮಣ್ಣನ್ನು ಲೂಸ್ ಮಾಡ್ಕೊಂಡು ಹಾಕಿದ್ರೆ ಅದು ಚೆನ್ನಾಗಿ ನಾವು ಲಿಕ್ವಿಡ್ ಕೊಡ್ತೀವಲ್ವ, ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನಾವು ಯಾವುದೇ ರೀತಿ ಲಿಕ್ವಿಡ್ ಕೊಡೋಕ್ಕೆ ಮುಂಚೆ ಹಿಂಗೆ ಮಣ್ಣನ್ನು ಲೂಸ್ ಮಾಡ್ಕೋಬೇಕು. ಪಾಟಲ್ಲೇ ಆಗಲಿ ಅಥವಾ ನೆಲದಲ್ಲಾಗಲಿ ಫಸ್ಟು ಮಣ್ಣನ್ನು ಈ ರೀತಿ ಲೂಸ್ ಮಾಡ್ಕೋಬೇಕು. ಹಿಂಗೆ ಮಾಡ್ಕೊಳ್ಳೋದ್ರಿಂದ ಅದು ನಾವು ಕೊಡುವಂಥ ಲಿಕ್ವಿಡ್ಡು ಬೇರಿಗೆಲ್ಲ ಚೆನ್ನಾಗಿ ಇಳಿಯುತ್ತೆ. ಅದರಿಂದ ನಾವು ಹಂಗೆ ಮಾಡ್ಕೋಬೇಕು. ಅವಾಗ ಗಿಡ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅದರಿಂದ ಚೆನ್ನಾಗಿ ಎಲ್ಲ ಮಣ್ಣು ಲೂಸ್ ಮಾಡ್ಕೊಂಡು ಆಮೇಲೆ ಕೊಡಬೇಕು. ಇದರಿಂದ ಒಳ್ಳೆ ರಿಸಲ್ಟ್ ಬರುತ್ತೆ, ಚೆನ್ನಾಗಿ ಚಿಗುರೊಡೆಯುತ್ತೆ ಗಿಡಗಳೆಲ್ಲ. ತರಕಾರಿ ಗಿಡ ಆಗಲಿ ಹೂವಿನ ಗಿಡ ಆಗಲಿ ಎಲ್ಲ ಗಿಡಕ್ಕೂ ಹಾಕ್ಬೋದು ಇದನ್ನು, ಏನು ತೊಂದರೆ ಆಗೋದಿಲ್ಲ ಇದನ್ನು ಹಾಕೋದ್ರಿಂದ. ಎಲ್ಲ ಗಿಡಕ್ಕೂ ಹಾಕ್ಬೋದು. ಇದರಿಂದ ಚೆನ್ನಾಗಿ ಚಿಗುರು ಬಂದು ಕಾಯಿಗಳು ಅಷ್ಟೇ ತುಂಬ ಚೆನ್ನಾಗಿ ತರಕಾರಿ ಆಗಲಿ ಚೆನ್ನಾಗಿ ಬರುತ್ತೆ, ಹೂವುಗಳು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಇದು ಎಲೆ ಬಳ್ಳಿ, ಅದಕ್ಕೂ ಹಾಕ್ತಾಯಿದ್ದೀನಿ ಸ್ವಲ್ಪ ಮಣ್ಣು ಲೂಸ್ ಮಾಡಿಬಿಟ್ಟು. ಇದು ಕೆಂಪು ಗುಲಾಬಿ ಗಿಡ, ಅದರಲ್ಲೂ ಹಾಕ್ತಾಯಿದ್ದೀನಿ. ಅದರಲ್ಲಿ ಇನ್ನೂ ಚಿಗುರು ಸ್ವಲ್ಪ ಸ್ವಲ್ಪ ಸ್ಟಾರ್ಟ್ ಆಗೈತೆ ಅಷ್ಟೇ. ಚಳಿಗೆ ಅಷ್ಟೇನು ಬೇಗ ಚಿಗುರು ಬರ್ತಾಯಿಲ್ಲ ಇವಾಗ.
ಆದರೂ ಇರೋದ್ರಲ್ಲೇ ತುಂಬ ಚೆನ್ನಾಗಿ ಬರ್ತಾಯಿದೆ. ಇದೊಂದು ಬದನೆ ಗಿಡ ಎಷ್ಟು ಚೆನ್ನಾಗಿದೆ ಅಂದ್ಬಿಡಿ, ಇದ್ರಲ್ಲಿ ಕಡ್ಡಿನೇ ಕಾಣಿಸಲ್ಲ. ಗಿಡದ ತುಂಬ ಎಲೆ ಕಾಯಿ ಹೂವನೇ ತುಂಬ್ಕೊಂಡೈತೆ, ತುಂಬ ಕಾಯಿ ಬಿಟ್ಟೈತೆ. ಈ ಸಲ ಅಂತೂ ಎಷ್ಟು ಕಾಯಿ ಬಂದೈತೆ ಅಂದ್ಬೇಡಿ, ನೋಡೋಕೆ ಎರಡು ಕಣ್ಣು ಸಾಲದು ಅಷ್ಟು ಕಾಯಿ ಬಂದೈತೆ. ಕೆ ಜಿಗಟ್ಟಲೆ ಕಾಯಿ ಐತೆ. ಇದೆಲ್ಲ ದಪ್ಪ ಆಗ್ಬಿಟ್ಟು 2 kg ಮೇಲಾಗುತ್ತೆ ಕಾಯಿ, ಅಷ್ಟು ಕಾಯಿ ಬಿಟ್ಟೈತೆ ಇದು. ಇವಾಗ ಸಣ್ಣ ಸಣ್ಣದು ತುಂಬ ಚೆನ್ನಾಗಿದೆ. ನಮ್ಮ ವ್ಯೂವರ್ಸ್ ಒಬ್ಬರು ಗಿಡ ಕೇಳಿದರು, ಸೇವಂತಿಗೆ ಗಿಡನ. ನನಗೆ ತುಂಬ ಖುಷಿ ಆಯಿತು ಅವ್ರು ಕೇಳಿದ್ದು. ಆದರೆ ನನಗೆ ಕೊಡೋಕೆ ಇವಾಗ ಆಗೋದಿಲ್ಲ. ಯಾಕಪ್ಪ ಅಂದರೆ ನಾವು ಇದೇ ಮೊದಲನೇ ಬಾರಿಗೆ ಗಿಡಗಳಾಗಿರೋದು ನಮ್ಮದ್ರಲ್ಲಿ. ನಾನು ಇವಾಗ 6 ತಿಂಗಳಾಗಿರೋದ್ರಿಂದ ಗಾರ್ಡನ್ ಸ್ಟಾರ್ಟ್ ಮಾಡಿ ಜಾಸ್ತಿ ಗಿಡಗಳೇನಿಲ್ಲ, ಸ್ವಲ್ಪನೇ ಗಿಡಗಳಿರೋದು. ಆದರೆ ನೆಕ್ಸ್ಟ್ ಟೈಮ್ ನಾನು ನಿಮಗೆ ಕೊಡಲಿಕ್ಕೆ ಖಂಡಿತವಾಗೂ ಪ್ರಯತ್ನ ಪಡ್ತೀನಿ. ಇವಾಗ ಕೊಡೋಕ್ಕಾಗದೇ ಇರೋದಕ್ಕೆ ಕ್ಷಮೆ ಇರಲಿ. ನಾನು ನೆಕ್ಸ್ಟ್ ಟೈಮು ಜಾಸ್ತಿ ಗಿಡಗಳನ್ನ ಮಾಡ್ಕೊಂಡು ನಾನು ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ, ನಿಮ್ಗೆ ಕಳಿಸ್ಕೊಡೋಕ್ಕೆ. ಆದರೆ ನೀವು ಉಡುಪಿ ಕಡೆಯವರು ಅಂತ ಹೇಳ್ತಿದ್ದೀರ, ಆದರೆ ನಮಗೂ ನಿಮಗೂ ತುಂಬ ದೂರ ಇದೆ ಡಿಸ್ಟೆನ್ಸು. ನಮ್ಮೂರು ತುಂಬಾ ದೂರ, ಅದರಿಂದ ಸ್ವಲ್ಪ ಕಷ್ಟ ಆಗುತ್ತೆ ಕಳಿಸ್ಕೊಡೋಕ್ಕೆ. ನೆಕ್ಸ್ಟ್ ಟೈಮ್ ನಾನು ಪ್ರಯತ್ನ ಪಡ್ತೀನಿ. ಈ ಸಲ ಕೊಡೋಕ್ಕಾಗದೇ ಇರೋದಕ್ಕೆ ಕ್ಷಮೆ ಇರಲಿ, ಬೇಜಾರು ಮಾಡ್ಕೋಬೇಡಿ. ನೆಕ್ಸ್ಟ್ ಟೈಮ್ ಅಷ್ಟೊತ್ತಿಗೆ ಗಿಡಗಳು ಇನ್ನೂ ತುಂಬ ದೊಡ್ಡದಾಗಿರುತ್ತೆ. ಆಮೇಲೆ ಬೇರೆ ಬೇರೆ ಕಲರ್ಗಳನ್ನೂ ನಾನು ಹಾಕೋಬೇಕು ಅಂದ್ಕೊಂಡಿದ್ದೀನಿ. ಆವಾಗ ಗಿಡಗಳನ್ನ ಹಾಕಿ ಅದು ಮಗ್ಗು ಬಂದಮೇಲೆ ನಿಮಗೆ ಕಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಈ ಸಲ ಕಳ್ಸೋಕ್ಕಾಗಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಕ್ಷಮೆ ಇರಲಿ. ಹಾಗೆ ಸಪೋರ್ಟ್ ಮಾಡಿ, ನಮ್ಮ ಹಾಕುವಂಥ ಎಲ್ಲ ವೀಡಿಯೋಗಳನ್ನೂ ನೋಡಿ. ನೋಡಿ, ಇವಾಗ ಎಲ್ಲ ಗಿಡಕ್ಕೂ ಲಿಕ್ವಿಡ್ ಕೊಡ್ತಾಯಿದ್ದೀನಿ. ಇದನ್ನು ಹಾಕಿದ್ಮೇಲೆ ನಮ್ಮ ಗಿಡದಲ್ಲಿ ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ನಾನು ಇದೊಂದೇ ಥರ ಅಲ್ಲ, ಬೇರೆ ಬೇರೆ ಥರ ಲಿಕ್ವಿಡು ಸುಮಾರು ಕೊಟ್ಟಿದ್ದೀನಿ. ನಾನು ಎಲ್ಲ ವೀಡಿಯೋದಲ್ಲೂ ಹಾಕಿದ್ದೀನಿ. ನನ್ನ ರೆಗ್ಯುಲರಾಗಿ ನೋಡುವಂಥ ವ್ಯೂವರ್ಸ್ಗಳಿಗೆ ಗೊತ್ತು ಅದು, ನಾನು ಏನೇನು ಲಿಕ್ವಿಡ್ ಕೊಡ್ತೀನಿ ಅಂತ ಎಲ್ಲರಿಗೂ ಚೆನ್ನಾಗಿ ನೋಡಿದ್ದಾರೆ. ನೋಡಿ, ಈ ರೀತಿ ಇದರಲ್ಲಿ ಮಗ್ಗಂತೂ ತುಂಬ ಚೆನ್ನಾಗಿ ಬಂದೈತೆ ಈ ಸಲ. ಎಷ್ಟು ಮಗ್ಗಾಗಿ ಇದರಲ್ಲೇ 2 ಕಲರ್ ಬಿಟ್ಟಿದೆ ಅದು ಗುಲಾಬಿ. ಅದಕ್ಕೆ ಎಲ್ಲ ಗಿಡಕ್ಕೂ ಹಾಕ್ತಾಯಿದ್ದೀನಿ ನಾನು. ಇದರಲ್ಲಿ ಇನ್ನೂ ಒಂದು ಹೂವನೂ ಬಿಟ್ಟಿಲ್ಲ. ಇದೊಂದು ಕಲರು ದಾಸವಾಳ ಗಿಡ, ಅದರಲ್ಲಿ ಇನ್ನೂ ಹೂವು ಬಂದಿಲ್ಲ. ಚೆನ್ನಾಗಿ ಬುಸಿಯಾಗಂತೂ ಗಿಡ ಚೆನ್ನಾಗಿ ಬಂದಿದೆ, ಇನ್ನೂ ಮಗ್ಗಾಗಿಲ್ಲ ಅದರಲ್ಲಿ. ನೋಡೋಣ ನೆಕ್ಸ್ಟ್ ಟೈಮ್ ಆಗುತ್ತಾ ಅಂತ. ಇದು ಗಣಗ್ಲೆ ಗಿಡ, ಇದರಲ್ಲಿ ಈ ಸಲ ಅಂತೂ ಮಗ್ಗು ತುಂಬ ಜಾಸ್ತಿ ಬಂದೈತೆ. ಎಷ್ಟು ಚೆನ್ನಾಗಿದೆ ಅನ್ಬೇಡಿ, ಒಂದೊಂದು ಹೂವು ಇಷ್ಟಿಷ್ಟು ಅಗಲ ಇದೆ, ತುಂಬ ಚೆನ್ನಾಗಿದೆ. ಫೋಟೋಗೆ ಹಾಕಿದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಮಧ್ಯ ಮಧ್ಯೆ ಹೂವು ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ಇದು ಪನ್ನೀರ್ ಪತ್ರೆ ನಮ್ಮ ತೋಟದಲ್ಲಿ ಮೊದಲನೇ ನೆಟ್ಟಿದ್ದೆ ನಾನು ಪನ್ನೀರ್ ಪತ್ರೆ ಗಿಡ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ. ಅದನ್ನೇ ಒಂದು ಕಟ್ಟಿಂಗ್ ಇಟ್ಟರೆ ಸಾಕು, ಅದೇನು ಕಷ್ಟ ಇಲ್ಲ ಅದನ್ನು ಬೆಳೆಸೋಕ್ಕೆ. ಒಂದು ಕಟ್ಟಿಂಗ್ ಇಟ್ಟರೆ ಸಾಕು, ಅದು ಬಂದ್ಬಿಡುತ್ತೆ. ಅದಕ್ಕೇನು ಬೇರೆ ಬೇಕಾಗಿಲ್ಲ, ಕಟ್ಟಿಂಗಲ್ಲೇ ಬರುತ್ತೆ. ನಾನು ಇದನ್ನು 3 ಗಿಡ ಮಾಡ್ಕೊಂಡಿದ್ದೀನಿ ಬೇರೆ ಬೇರೆ, ಒಂದು ಹೋದರೂ ಒಂದು ಇರಲಿ ಅಂದ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಅದು ತುಂಬ ಚೆನ್ನಾಗವೆ ನನ್ನ ತೋಟದಲ್ಲಿ ಎಲ್ಲ ಗಿಡಗಳೂ. ಇಲ್ಲಿ ನೋಡಿ, ಇದು ಕ್ರೀಮ್ ಕಲರ್ ರೋಸ್ ಗಿಡ, ಇದು ಖಾಲಿ ಆಯ್ತಾ ಬಂತು, ಇನ್ನೊಂದು 3-4-5 ಇದೆ ಅಷ್ಟೇ. ನಾನು ಏನೇನು ಲಿಕ್ವಿಡ್ ಕೊಟ್ಟಿದ್ದೀನೋ ಅದನ್ನು 15 ದಿವ್ಸಕ್ಕೊಂದು ಸಲ ಇಲ್ಲ 20 ದಿನಕ್ಕೊಂದು ಸಲ ನೀವು ಟ್ರೈ ಮಾಡಿ ನೋಡಿ, ಅದರಿಂದ 100% ರಿಸಲ್ಟ್ ಸಿಗುತ್ತೆ. ನಾನು ಇದನ್ನು ಹಾಕಿ ಇದನ್ನು ರಿಸಲ್ಟ್ ಬಂದಮೇಲೆ ನಾನು ಇದನ್ನು ವೀಡಿಯೋ ಮಾಡಿ ಹಾಕಿರೋದು ನಿಮಗೆ. ನೀವು ಹಾಕಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅದರಿಂದ ಏನು ರಿಸಲ್ಟ್ ಬರುತ್ತೆ ಅಂತ. ಈ ಟೊಮೊಟೊ ಗಿಡ ತುಂಬ ಚೆನ್ನಾಗಿ ಕಾಯಿ ಬಂದೈತೆ. ಇದು ಎರಡನೇ ಸಲ ನೆಟ್ಟಿರೋದು ಇದು ಗಿಡ. ಇದರಲ್ಲಿ ತುಂಬ ಚೆನ್ನಾಗಿ ಕಾಯಿ ಬಂದೈತೆ.
ನಾನು ಕರ್ಬೇವಿನ ಗಿಡಕ್ಕೆ ಪ್ರತಿಯೊಂದು ಗಿಡಕ್ಕೂ ಹಾಕ್ತಾಯಿದ್ದೀನಿ. ಕರ್ಬೇವಿನ ಗಿಡಗಳು ಮೂರಿದೆ ನಮ್ಮ ತೋಟದಲ್ಲಿ, ತುಂಬ ಚೆನ್ನಾಗೈತೆ. ಎಲ್ಲ ಸೊಪ್ಪು ಸ್ಮೆಲ್ಲು ಅಷ್ಟೇ ತುಂಬ ಚೆನ್ನಾಗಿದೆ. ಎಲ್ಲ ಗಿಡಗಳಿಗೂ ಒಂದೊಂದು ಜಗ್ಗು ಹಾಕ್ತಾಯಿದ್ದೀನಿ. ದೊಡ್ಡ ಗಿಡಕ್ಕೆ ಒಂದು ಎರಡೆರಡು ಜಗ್ಗಿ ಹಾಕ್ತಾಯಿದ್ದೀನಿ. ನೆಲದಲ್ಲಿರೋದ್ರಿಂದ ಏನೂ ಆಗೋದಿಲ್ಲ, ಅದರಿಂದ ನಾನು ಎರಡೆರಡು ಜಗ್ಗು ಕೊಡ್ತಾಯಿದ್ದೀನಿ. ನಾನು ಇದನ್ನು 15ರಿಂದ 20 ದಿನಕ್ಕೊಂದು ಸಲ ಕೊಡ್ತೀನಿ ಅಷ್ಟೇ. ಮೊದಲೊಂದು ಹಾಕಿದ್ದೀನಿ, ನಾವು ಯಾರ್ಯಾರು ನೋಡಿಲ್ಲ ನೋಡಿ. ಸೇವಂತಿಗೆ ಗಿಡಗಳೆಲ್ಲ ಇವಾಗ ಚಿಕ್ಕ ಚಿಕ್ಕದು ಮರಿಗಳು ಹುಟ್ಟೈತೆ ಗಿಡಗಳು, ಅದಕ್ಕೂ ಹಾಕಿದ್ದೀನಿ. ಅದು ಚೆನ್ನಾಗಿ ಬರುತ್ತೆ. ಇನ್ನು ದೊಡ್ಡದಾದ್ಮೇಲೆ ಬೇರೆ ಕಡೆ ಎಲ್ಲ ಶಿಫ್ಟ್ ಮಾಡಬೇಕು ಅದನ್ನೂ. ಇದು ಸೀಬೆ ಗಿಡ, ಇದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ಯಾಕೆಂದರೆ ಗಿಡ ಸ್ವಲ್ಪ ದೊಡ್ಡದಾಗಿದೆ, ಕಾಯಿಗಳು ಇದೆ ಅದರಲ್ಲಿ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಇನ್ನು ಬಾಕಿದಕ್ಕೆಲ್ಲ ಒಂದು ಜಗ್ಗು ಎರಡು ಜಗ್ಗು ಗಿಡ ಹೇಗಾಗಿದೆ ಅದನ್ನು ನೋಡ್ಕೊಂಡು ಹಾಕಿದ್ದೀನಿ ಅಷ್ಟೇ. ನಾನು 2 ಬಕೆಟಿಗೆ ಮಿಕ್ಸ್ ಮಾಡ್ಕೊಂಡಿದ್ದೆ. ಅಷ್ಟು ಇದಕ್ಕೆ ಬೇಕು ನಮಗೆ, ಗಿಡ ಜಾಸ್ತಿ ಇರೋದ್ರಿಂದ. ಎಲೆ ಬಳ್ಳಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ಎಲೆಗಳು ಅಷ್ಟೇ ಅಗಲ ಅಗಲ ಎಲೆಗಳಿವೆ, ತುಂಬ ಚೆನ್ನಾಗಿದೆ. ಈ ಬದನೆ ಗಿಡನೂ ಅಷ್ಟೇ ಜಾಸ್ತಿ ಏನಿಲ್ಲ, ಒಂದೊಂದು ಕಡ್ಡಿಗೆ ಇದೆ ಅಷ್ಟೇ. ಅದರಲ್ಲೂ ಎಷ್ಟು ಚೆನ್ನಾಗಿ ಗೊಂಚಲು ಗೊಂಚಲು ಕಾಯಿ ಬಿಡ್ತೈತೆ. ಇದೊಂದು ಟೊಮೊಟೊ ಗಿಡ, ಇದ್ರ ಬಗ್ಗೆ ಎಷ್ಟು ಹೇಳಿದ್ರೂ ಕಮ್ಮಿನೇ, ಸಾಕು ಸಾಕು ಅನ್ನುವಷ್ಟು ಕಾಯಿ ಬಿಡ್ತಿದೆ. ಇದರಲ್ಲಿ ಉದ್ದುದ್ದ ಬೆಳೀತಾನೇ ಇದೆ, ಮತ್ತೆ ಚಿಗುರೊಡೆದು ಹೂವು ಬಂದು ಕಾಯಿ ಬಿಡ್ತಾನೇ ಇದೆ. ಸಿಹಿ ಕಾಯಿ ಬಿಟ್ಟಿಲ್ಲ, ತುಂಬ ಚೆನ್ನಾಗಿ ಕಾಯಿ ಬಿಡ್ತು. Thank you. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಲೈಕ್ ಕೊಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.